ಇದೇನಿದು, ನಾನು ತಿಂಡಿ ತಿಂತಾ ಇದ್ದೀನಾ ಇಲ್ಲ ಸ್ಮೋಕ್ ಮಾಡ್ತಿದ್ದೇನಾ ಅಂತೇಳಿ ಕನ್ಫ್ಯೂಷನ್ ಆಗ್ತಿದ್ಯಾ? ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ಇದು ನಮ್ಮ ಇವತ್ತಿನ ಐಟನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ಇವತ್ತು ನನ್ನ ಆರೋಗ್ಯ ಸರಿ ಇಲ್ಲ, ನನ್ಗೆ ಜ್ವರ ಬಂದಿದೆ. ಸೊ ಹಾಗಾಗಿ ರೂಮಲ್ಲೇ ರೆಸ್ಟ್ ತಗೊಳ್ತಿದ್ದಾರೆ, ಮೆಡಿಸಿನ್ ತಗೊಂಡ್ಬಿಟ್ಟು. ಬಟ್ ಇಲ್ಲಿ ಇವತ್ತು ಮಳೆ ಬರ್ತದೆ ಅನ್ಸ್ತಾ ಇದೆ. ನಾವು ಹೊರಗಡೆ ಹೋಗದೆ ಇರೋದು ಒಂದ್ ರೀತಿಯಲ್ಲಿ ಒಳ್ಳೇದೇ ಆಯ್ತು. ಬಟ್ ಮಳೆಗಿಂತ ಜಾಸ್ತಿ ಇಲ್ಲಿ ಇಷ್ಟು ಗಾಳಿ ಇದೆ ಅಂತ ಹೇಳಿದ್ರೆ ನಮಗೆ ಅನ್ಸ್ತದೆ ಇಲ್ಲಿ ಆ, ಸುಂಟ್ರ ಗಾಳಿ ಬರ್ತಾ ಇದೆ ಅಂತ ಹೇಳಿ. ಇಲ್ಲಿ ಇದು ನಾರ್ಮಲ್ ಏನಂತ ಗೊತ್ತಿಲ್ಲ, ಬಟ್ ನೋಡಿ ಹೇಗ್ ಗಾಳಿ ಬರ್ತಾ ಇದೆ, ಫುಲ್ ಎಲ್ಲ ಎತ್ಕೊಂಡು ಹೋಗ್ತದೆ ಅಂತ ಅನ್ಸ್ತಾ ಇದೆ, ಆ ರೀತಿಯಲ್ಲಿ ಗಾಳಿ ಬರ್ತಾ ಇದೆ.
ಸಂಜೆ ಸ್ವಲ್ಪ ಮಳೆ ಬಂತು ಅಷ್ಟೇ, ಆ, ಜಾಸ್ತಿ ಏನು ಮಳೆ ಬಂದಿಲ್ಲ. ಬಟ್ ಯಾವ ತರ ಕತ್ಲೆ ಆ, ಕವ್ದಿತ್ತಲ್ಲ, ಆ, ಮತ್ತೆ ಎಷ್ಟು ಗಾಳಿ ಬೀಸ್ತಿತ್ತು, ಅದ್ರಿಂದ ನಾನ್ ಅನ್ಕೊಂಡಿದ್ದೆ ಜೋರಾಗಿ ಮಳೆ ಏನಾರು ಬರುತ್ತಾ ಅಂತ. ಹಾಗೇನು ಇಲ್ಲ, ಇಲ್ಲೆಲ್ಲ ಲೈಫ್ ನಾರ್ಮಲ್ ಆಗೇ ನಡೀತಾ ಇದೆ. ಸೊ ಇವಾಗ ನನ್ಗೊಂದ್ ಸ್ವಲ್ಪ ಬೆಟರ್ ಅನ್ಸ್ತಾ ಇದೆ. ಅದಕ್ಕೆ ಇಲ್ಲೇ ಮನೆ ಪಕ್ಕದಲ್ಲೇ ಪಬ್ ಸ್ಟ್ರೀಟ್ ಇದೆ, ಅಲ್ಲಿ ಹೋಗಿ ಬರೋಣ ಅಂತ ಹೋಗ್ತಿದ್ದೇವೆ.
ಇದೇನಿದು, ನಾನು ತಿಂಡಿ ತಿಂತಾ ಇದ್ದೀನಾ ಇಲ್ಲ ಸ್ಮೋಕ್ ಮಾಡ್ತಿದ್ದೇನಾ ಅಂತೇಳಿ ಕನ್ಫ್ಯೂಷನ್ ಆಗ್ತಿದ್ಯಾ? Don't worry, ನಾನು ಸ್ಮೋಕ್ ಮಾಡ್ತಾ ಇಲ್ಲ. ಇಲ್ಲಿ ನಮಗೆ ಡ್ರ್ಯಾಗನ್ ಬ್ರೆತ್ ಅಂತ ಒಂದು ಇಂಟ್ರೆಸ್ಟಿಂಗ್ ಐಟಮ್ ಸಿಕ್ಕಿದೆ. ಕಾನ್ಸೆಪ್ಟ್ ಸಿಂಪಲ್, ಈ ನಮ್ಮ ಫ್ರಯಮ್ಸ್ ಟೈಪ್, ಕಾರ್ನ್ ಫ್ರಯಮ್ಸ್ ತರ ಇದೆ ಇದು. ಇದ್ರ ಮೇಲೆ ಲಿಕ್ವಿಡ್ ನೈಟ್ರೋಜನ್ ಹಾಕ್ಬಿಟ್ಟು ಕೊಡ್ತಾರೆ, ಅದಕ್ಕೆ ಅದು ಆ ಥರ ಹೊಗೆ ಬರ್ತಿದೆ. ತಿನ್ಲಿಕ್ಕೆ ಮಜಾ ಆಗ್ತದೆ, ಬಟ್ ಕೇರ್ಫುಲ್ ಆಗಿ ತಿನ್ಬೇಕು. ಯಾಕಂತ ಹೇಳಿದ್ರೆ ಜಾಸ್ತಿ ಹೊಗೆ ಏನಾದ್ರು ನಮ್ಮ ಸ್ಕಿನ್ ನಾಲ್ಗೆ ಎಲ್ಲಿಗಾರು ತಾಗಿದ್ರೆ ಉಂಟಲ್ಲ, ಚೆನ್ನಾಗಿ ಉರಿಯುತ್ತೆ. ಸೊ ಆರಾಮ್ಸೆ ಬಿ ಕೇರ್ಫುಲ್. ಇಲ್ಲಿ ನೋಡಿ, ಸಿಯೇಂ ರೀಪ್ ಸಿಟಿ ಟೂರ್ ಬಸ್ ಹೋಗ್ತಿದೆ. ಚೆನ್ನಾಗಿದೆ ಅಲ್ಲ ಬಸ್? ಬನ್ನಿ, ಇಲ್ಲಿನ ರಿವರ್‌ಸೈಡ್ ನೈಟ್ ಮಾರ್ಕೆಟಿಗೆ ಹೋಗೋಣ. ಸುಮಾರು ಐಟಮ್ಸ್ ತೋರ್ತಿದೆ ತಿನ್ಲಿಕ್ಕೆ, ಏನಾದ್ರು ಟ್ರೈ ಮಾಡೋಣ. ನಾವು ಫಾಟ್ ಕಪ್ರಾವು ಸೀ ಫುಡ್ ತಗೊಂಡಿದ್ದೇವೆ. ಇದರಲ್ಲಿ ಎಗ್ ಮತ್ತೆ ರೈಸ್ ಬೇಡ ಅಂತ ಹೇಳಿದ್ವಿ.
ಹ್ಮ್ ಸಾಸ್ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಸಾಯ್ ಸಾಸ್ ಎಲ್ಲ ಹಾಕಿದಾರೆ ಅನ್ಸ್ತದೆ, ಅದೆಲ್ಲ ಮಿಕ್ಸ್ ಆಗಿದೆ, ತುಂಬಾ ಚೆನ್ನಾಗಿ ಟೇಸ್ಟ್ ಬರ್ತದೆ, ಯಮ್ಮಿ ಇದೆ. ಇದ್ರಲ್ಲಿ ಶ್ರಿಂಪ್ ಜೊತೆಗೆ ಬೇಸಿಲ್ ಇದೆ, ನಮ್ ತುಳಸಿ ಹೇಳ್ತಾವಲ್ಲ ಅದು. ಮತ್ತೆ ಆ, ಇದು ಮೆಣಸಿನ ತರ ತೋರ್ತಿದೆ, ಬಟ್ ಕ್ಯಾಪ್ಸಿಕಮ್ದು ಟೇಸ್ಟ್ ಕೊಡ್ತಾ ಇದೆ. ಮತ್ತೆ ರಾ ಬೀನ್ಸ್ ಇದೆ, ಚೆನ್ನಾಗಿದೆ. ಆ, ಖಾರ ಎಲ್ಲ ಏನಿಲ್ಲ, ಮೆಣಸು ತಿನ್ಬೋದು, ಒಳ್ಳೇದಿದೆ.
ಇದ್ರ ಜೊತೆಗೆ ಲೋಕಲ್ ಕಂಬೋಡಿಯಾ ಬಿಯರ್ ತಗೊಂಡಿದ್ದೇವೆ.
ನಾಮ್ ಕ್ರೋಕ್ ಕೋಕೋನಟ್ ರೈಸ್ ಕೇಕ್ ಅಂತ. ಇದ್ರೊಳಗಡೆ ಬನಾನಾ ಮತ್ತೆ ನಮ್ಮ ಸ್ವೀಟ್ ಕಾರ್ನ್ ಇದೆಲ್ಲ ಹಾಕಿ ಒಳಗಡೆ ಫಿಲ್ಲಿಂಗ್ಸ್ ಕೊಡ್ತಾರೆ. ಸೊ ಟ್ರೈ ಮಾಡೋಣ ಹೇಗಿದೆ ಅಂತೇಳಿ. ಆ, ಇದು ರೈಸ್ ಕೇಕ್ ಎರಡ್ ಎರಡ್ ಮಾಡಿರ್ತಾರೆ, ಆ, ಒಂದ್ರ ಮೇಲೆ ಒಂದು ಹಾಕಿ ಕೊಡ್ತಾರೆ. ನಾನೀಗ ಅರ್ಧ ಮಾತ್ರ ಇಟ್ಕೊಂಡಿದ್ದೇನೆ ಈ ಕೈಯಲ್ಲಿ. ಆ, ಈ ತರ ನೋಡಿ, ಎರಡನ್ನು ಒಂದ್ರ ಮೇಲೆ ಒಂದು ಹಾಕಿಬಿಟ್ಟು ಆ, ಕೊಡ್ತಾರೆ. ಇದದು ಒಂದ್ ಪೀಸಿದ್ದು price, I mean seven pieces price one dollar. So ಇದು ತಿಂದು ನೋಡೋಣ. ಹೊರಗಿದ್ದು ರೈಸ್ ಕವರಿಂಗ್ ಇದೆ ಅಲ್ಲ, ಅದು ಬ್ಲ್ಯಾಂಡ್ ಇದೆ, ಬಟ್ ಅದ್ರ ಜೊತೆಗೆ ಒಳಗಡೆ ಫಿಲ್ಲಿಂಗ್ ಕೊಟ್ಟಿದಾರಲ್ಲ ಸ್ವೀಟ್ ಪೊಟ್ಯಾಟೊ ಅಲ್ಲ, ಅದ್ರ ಒಟ್ಟಿಗೆ ತಿಂದ್ರೆ ಉಂಟಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಶುಗರ್ ಕೇನ್ ಜ್ಯೂಸ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದು ಆರೆಂಜ್ ಕೂಡ ಮಿಕ್ಸ್ ಮಾಡಿದ್ದಾರೆ. ತುಂಬಾನೇ ಫ್ಲೇವರ್ಫುಲ್ ಆಗಿದೆ. ಮತ್ತೆ ಇದು ಒನ್ ಡಾಲರ್ ಒಂದ್ ಫುಲ್ ಕಪ್ಗೆ, ಚೆನ್ನಾಗಿದೆ. ಇಲ್ಲಿ ನೋಡಿ, ಮಳೆ ಬರ್ತಾ ಇದೆ. ಇವಾಗಷ್ಟೇ ನಾವು ಹೊರಗಡೆ ಆ, ಸುತ್ತಾಡ್ತಿದ್ವಿ. ಅವಾಗ ಆ, ಒಂದ್ ಶಾಪ್ ಒಳಗ್ ಹೋಗಿದ್ವಿ. ಆ, ಅಷ್ಟರಲ್ಲೇ ಒಂದ್ ಸ್ವಲ್ಪ ಮಳೆ ಬಂದ್ ಹೋಯ್ತು. ನಮಗ್ ಮಳೆ ಸಿಗ್ಲಿಲ್ಲ, ಪುಣ್ಯ, ಕೊಡೆ ಎಲ್ಲ ಏನಿಲ್ಲ ನಮ್ಮ ಹತ್ರ. ಬಟ್ ಇವಾಗ ನಾವು ಜಸ್ಟ್ ಮನೆ ಒಳಗಡೆ ಬಂದ್ವಿ, ಅಷ್ಟರಲ್ಲೇ ಈಗ ಮಳೆ ಬರ್ತಾ ಇದೆ. ಅಷ್ಟು ಜೋರಾಗೆಲ್ಲ ಏನು ಬರ್ತಾ ಇಲ್ಲ ಮಳೆ, ಆ, ಸಣ್ಣಕ್ ಬಂದ್ ಹೋಗ್ತಾ ಇದೆ. ನಾವಿವತ್ತು ಕ್ಯಾಂಬೋಡಿಯಾದಿಂದ ಲಾವೋಸಿಗೆ ಹೋಗ್ತಾ ಇದ್ದೇವೆ. ಸೊ ನಮ್ಮ ಸ್ಟೇಯಲ್ಲಿ ನಾವೀಗ ಚೆಕ್ಔಟ್ ಮಾಡಿ ಏರ್ಪೋರ್ಟ್ ಕಡೆಗೆ ಹೊರಟಿದ್ದೇವೆ. ಆ, ನಾವಿವಾಗ ಇಲ್ಲಿ ಏರ್ಪೋರ್ಟ್ ಅಲ್ಲಿ ಇದ್ದೇವೆ. ಸೊ ಕಂಬೋಡಿಯಾದಲ್ಲಿ ನಾವು ಪ್ಲಾನ್ ಮಾಡಿದ ಹಾಗೆ ಎಲ್ಲ ಪ್ಲೇಸ್ ಕವರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ನೀವೇನಾದ್ರೂ ಇಲ್ಲಿ ಬಂದ್ರೆ ಆ, ನೀವು ಆ, ಅಪ್ಸರಾ ಶೋ ಮತ್ತೆ ಫ್ಲೋಟಿಂಗ್ ವಿಲೇಜ್ ಕವರ್ ಮಾಡ್ಬೋದು. ಇದೆರಡು ನಾವು ಮಾಡ್ಬೇಕಂತಿದ್ವಿ. ಇನ್ನು ಕೆಲವು ಸಣ್ಣ ಸಣ್ಣ ಪ್ಲೇಸ್ ಎಲ್ಲ ಕವರ್ ಮಾಡ್ಬೇಕಿತ್ತು, ಬಟ್ ಆಗ್ಲಿಲ್ಲ. ಮೇನ್ಲಿ ಇದೆರಡು ನೀವು ಕವರ್ ಮಾಡಿ. ನನ್ಗೆ ಹುಷಾರಿಲ್ಲ ಆಗಿದ್ರಿಂದ ನನ್ ಹೋಗ್ಲಿಕ್ಕೆ ಆಗ್ಲಿಲ್ಲ. ಒಂದಿನ ಪೂರ್ತಿನೇ ವೇಸ್ಟ್ ಆಗೋಯ್ತು ನಮ್ದು. ಬಟ್ it's okay, ಎಷ್ಟು ಕವರ್ ಮಾಡಿದ್ವಿ ಅದು ಕೂಡ ಚೆನ್ನಾಗೇ ಇತ್ತು. ಆ, ಮತ್ತೆ ಇಲ್ಲಿ ಬಗ್ಗೆ ನಾನು ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ಜನ ಒಳ್ಳೇದಿದ್ದಾರೆ. ಬಟ್ ಇಲ್ಲಿ ಒಂದ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಿಮ್ಗೆ ಎಲ್ಲೂ ಕೂಡ ಕ್ರೆಡಿಟ್ ಕಾರ್ಡ್ ಅಕ್ಸೆಪ್ಟ್ ಮಾಡಲ್ಲ, ಕಾರ್ಡ್ ಪೇಮೆಂಟ್ ತಗೊಳಲ್ಲ. ಈವನ್ ಸೆವೆನ್ ಇಲೆವೆನ್ ಅಂತ ದೊಡ್ಡ ಸ್ಟೋರ್ಸ್ ಅಲ್ಲೂ ಕೂಡ ನಿಮ್ಗೆ ಕಾರ್ಡ್ ತಗೊಳ್ಳೋದಿಲ್ಲ. ಎಲ್ಲ ಕಡೆ ಕ್ಯಾಶ್ ಪೇಮೆಂಟೆ. ಸೊ ಇಲ್ಲಿ ಆಮ್, ಈ ನಮ್ಮ ಯು ಎಸ್ ಡಾಲರ್ಸ್ ಅಕ್ಸೆಪ್ಟ್ ಮಾಡ್ತಾರೆ. ಬಟ್ ಇಂಡಿಯನ್ಸ್ ಆಗಿ ನಾವು ಯು ಎಸ್ ಡಾಲರ್ಸ್ ಅಲ್ಲಿ ಪೇ ಮಾಡ್ಲಿಕ್ಕೆ ಹೋದ್ರೆ ನಮ್ಗೆ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತದೆ. ಸೊ ಬೆಟರ್ ನೀವು ರಿಯಲ್ಸ್ ಅಲ್ಲಿ ಕನ್ವರ್ಷನ್ ಮಾಡ್ಬಿಟ್ಟು ರಿಯಲ್ಸ್ ಅಲ್ಲೇ ಪೇ ಮಾಡ್ಬಿಡಿ, ಅದು ನಿಮ್ಗೆ ಬೆಟರ್ ಆಗ್ತದೆ. ಸೊ ಇದಿಷ್ಟು ನಾನು ಕ- ಕಂಬೋಡಿಯಾ ಬಗ್ಗೆ ಹೇಳ್ಬೇಕಂತಿದ್ದೆ. ಜನರೆಲ್ಲ ಒಳ್ಳೇದೇ ಇದ್ದಾರೆ ಇಲ್ಲಿ. ಬಟ್ ಸ್ವಲ್ಪ ಬಾರ್ಗೇನಿಂಗ್ ಮಾಡಿ ನೀವು. ಆ, ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಟುಕ್ ಟುಕ್ ಎಲ್ಲ ಇದೆ, ಅದ್ರ ಪ್ರೈಸಿಂಗ್ ಅಲ್ಲೂ ಸ್ವಲ್ಪ ಬಾರ್ಗೇನಿಂಗ್ ಮಾಡ್ಬೋದು. ಸ್ವಲ್ಪ ಜಾಸ್ತಿನೇ ತಗೊಳ್ತಾರೆ ಅವರು. ಬಾರ್ಗೇನ್ ಮಾಡಿದ್ರೆ ಸ್ವಲ್ಪ ಕಡಿಮೆಗೆ ಬರ್ತಾರೆ. ಸೊ ಇಲ್ಲಿಗೆ ಮುಗೀತು ನಮ್ಮ Cambodia ಟ್ರಿಪ್. ಸೊ ಬನ್ನಿ, ಇವಾಗ ಆ, ನಮ್ಮ ಫ್ಲೈಟಿಗೆ ವೇಟ್ ಮಾಡೋಣ. ನೆಕ್ಸ್ಟ್ ಈಗ ನಾವು ಹೋಗ್ತಿರೋ ಡೆಸ್ಟಿನೇಷನ್ ಲಾವೋಸ್. ಅಲ್ಲಿ ಲುವಾಂಗ್ ಪ್ರಬಾಂಗ್ ಪ್ಲೇಸ್ಗೆ ಹೋಗ್ತಿದ್ದೇವೆ.
Thắt chặt dây áo quanh eo. Quý khách chú ý chỉ được làm phồng áo phao tại cửa thoát hiểm bằng cách giật mạnh thẻ đỏ hoặc thổi vào miệng van.
Thank you.
Trên áo phao có đèn và.
ಇಲ್ಲಿವರೆಗಿನ ಎಲ್ಲಾ ಫ್ಲೈಟ್ ಅಲ್ಲೂ ಆ, ಏನಾದ್ರು ಸ್ನಾಕ್ಸ್ ಸಿಕ್ಕೇ ಸಿಕ್ಕಿದೆ. ಆ, ಮುಂದಿನ ಕೆಲವು ಫ್ಲೈಟ್ ಅಲ್ಲಿ ಕೂಡ ನಾವು ಆ, ಮೊದಲೇ ಬುಕ್ ಮಾಡಿದ್ದೇವೆ. ನಮ್ಗೆ ಏನು ಆ, ತಿನ್ಲಿಕ್ ಬೇಕು, ಆ, ಅಲ್ಲಿರೋ ಆಪ್ಷನ್ಸ್ ಪ್ರಕಾರ ನಾವು ಬುಕ್ ಮಾಡಿದ್ದೇವೆ. ಈ- ಈ ಕೆಲವು ಫ್ಲೈಟ್ ಅಲ್ಲೆಲ್ಲ, ಸಣ್ಣ ಸಣ್ಣ ಫ್ಲೈಟ್ ಅಲ್ಲಿ ನಾವೇನು ಬುಕ್ ಮಾಡಿಲ್ಲ. ಆ, ಆ, ನಿಮ್ಗೆ ಏನಾದ್ರು ಫುಡ್ ಪ್ರೆಫರೆನ್ಸಸ್ ಇದ್ರೆ ಮೊದಲೇ ಬುಕ್ ಮಾಡಿ ಬರೋದು ಒಳ್ಳೇದು. ಯಾಕಂದ್ರೆ ಆ, ನಾವು ಬ್ಯಾಂಕಾಕ್ ಇಂದ ಸಿಯೇಂ ರೀಪಿಗೆ ಬರ್ಬೇಕಾದ್ರೆ ಓನ್ಲಿ ಚಿಕನ್ ಸ್ಯಾಂಡ್ವಿಚ್ ಇತ್ತು, ವೆಜಿಟೇರಿಯನ್ ಆಪ್ಷನ್ಸೇ ಇಲ್ಲ. ಇನ್ಫ್ಯಾಕ್ಟ್ ಬೇರೆ ಯಾವ ಆಪ್ಷನ್ಸು ಇಲ್ಲ, ಒಂದೇ ಐಟಮ್ ಇದ್ದದ್ದು. ಇವಾಗ ಕೂಡ ಸಿಯೇಂ ರೀಪ್ ಟು ಲುವಾಂಗ್ ಪ್ರಬಾಂಗ್ ಹೋಗ್ತಿದ್ದೇವಲ್ಲ, ಇದರಲ್ಲಿ ಕೂಡ ಓನ್ಲಿ ಹ್ಯಾಮ್ ಇದೆ, ಹ್ಯಾಮ್ ಸ್ಯಾಂಡ್ವಿಚ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಏನಾರ ಫುಡ್ ಪ್ರೆಫರೆನ್ಸಸ್ ಇದ್ರೆ ಆ, ಮೊದ್ಲೇ ವೆಬ್ಸೈಟ್ ಹೋಗಿ ಚೆಕ್ ಮಾಡಿ ನೋಡಿ, ನಿಮ್ ಫ್ಲೈಟ್ ಅಲ್ಲಿ ಫುಡ್ ಏನ್ ಬೇಕು ಅಂತ ಹೇಳಿ ಮೊದ್ಲೇ ನೀವು ಪ್ರೆಫರೆನ್ಸ್ ಕೊಟ್ಟು ಆರ್ಡರ್ ಮಾಡಿ ಬರೋದು ಬೆಟರ್. ಲುವಾಂಗ್ ಪ್ರಬಾಂಗ್ ತಲುಪಿದ್ದೇವೆ. ನಮ್ಮ ಬ್ಯಾಗ್ ಕೂಡ ಕಲೆಕ್ಟ್ ಮಾಡಿ ಆಯ್ತು. ಬನ್ನಿ ಹೋಗೋಣ ಏರ್ ಬಿ ಎನ್ ಬಿ.
ನಾವಿವಾಗ ಏರ್ಪೋರ್ಟ್ ಅಲ್ಲೇ ಟ್ಯಾಕ್ಸಿ ಬುಕ್ ಮಾಡಿ ಹೋಗ್ತಾ ಇದ್ದೇವೆ. ಆಪ್ ಥ್ರೂ ಕೂಡ ಮಾಡ್ಬೋದು, ಬಟ್ ಕೆಲವೊಮ್ಮೆ ಪೇಮೆಂಟ್ ಇಶ್ಯೂ ಎಲ್ಲ ಬರ್ತದೆ, ಕಾರ್ಡ್ ಆಕ್ಸೆಪ್ಟ್ ಮಾಡಲ್ಲ ಅಂತೇಳಿ. ಸೊ ನಾವ್ ಇಲ್ಲೇ ಎನ್ಕ್ವೈರಿ ಮಾಡಿದ್ವಿ. ಆ, ಮತ್ತೆ ಇಲ್ಲಿ ಆನ್ಲೈನ್ ಮತ್ತೆ ಆ, ಇಲ್ಲಿ ಏರ್ಪೋರ್ಟ್ ಅಲ್ಲಿ ಬುಕ್ ಮಾಡಿದ್ರೆ ಎರಡರದ್ದು ಪ್ರೈಸ್ ಆಲ್ಮೋಸ್ಟ್ ಸೇಮ್ ಇದೆ ಅಂತ ಹೇಳಿ ಗೊತ್ತಾಯ್ತು. ಹಾಗಾಗಿ ನಾವು ಏರ್ಪೋರ್ಟ್ ಅಲ್ಲೇ ಬುಕ್ ಮಾಡ್ತಾ ಇದ್ದೇವೆ. ಬಟ್ ಇಲ್ಲಿ ಕೂಡ ಕಾರ್ಡ್ ತಗೊಳ್ತಾ ಇಲ್ಲ. ಸೊ ಹಾಗಾಗಿ ನಾವು ಇಲ್ಲಿಗ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿದ್ವಿ, ಎಷ್ಟ್ ಬೇಕಷ್ಟೇ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿದ್ವಿ. ಸೊ ನೀವು ನೆನಪಲ್ಲಿ ಇಟ್ಕೊಳ್ಳಿ, ನಿಮ್ಗೆ ಆ, ಇಲ್ಲಿ ಯಾವುದೇ ಕಂಟ್ರಿಗೆ ಎಂಟ್ರಿ ಮಾಡಿದ್ಕೊಳ್ಳಿ ಸಹ ಸ್ವಲ್ಪ ಆದ್ರೂ ಆ, ಇಲ್ಲಿ ಕರೆನ್ಸಿ ಇರ್ಬೇಕು. ಆ, ಇಲ್ಲಿ ಇವರು ಇದರ್ ಯು ಎಸ್ ಡಿ ಅಥವಾ ಇಲ್ಲಿ ಕರೆನ್ಸಿ ತಗೊಳ್ತಾರೆ. ಯು ಎಸ್ ಡಿ ಪೇ ಮಾಡಿದ್ರೆ ನಮ್ಗೆ ಲಾಸ್ ಆಗ್ತದೆ, ಅದಕ್ಕೋಸ್ಕರ ನಾವು ಕನ್ವರ್ಟ್ ಮಾಡ್ಬಿಟ್ಟು ಪೇ ಮಾಡ್ತಿದ್ದೇವೆ. ಲುವಾಂಗ್ ಪ್ರಬಾಂಗ್ ಏರ್ಪೋರ್ಟ್ ಸ್ಟ್ರಕ್ಚರ್ ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ? ಟ್ರಯಾಂಗಲ್ ಟ್ರಯಾಂಗಲ್. ಗಾಡಿ ಬುಕ್ ಮಾಡಿದ್ದೇವೆ, ಬನ್ನಿ ಹೊರಡೋಣ ಇವಾಗ ನಮ್ಮ ಏರ್ ಬಿ ಎನ್ ಬಿ.
ನಾವು ಮನೇಲಿ ಸ್ವಲ್ಪ ಸೆಟಲ್ ಡೌನ್ ಆಗಿ ಆ, ಇವಾಗ ಆ, ಏನಾದ್ರು ತಿನ್ನೋಣ ಹೊರಗಡೆ ಅಂತ ಬಂದಿದ್ದೇವೆ. ಇಲ್ಲಿ ನೈಟ್ ಮಾರ್ಕೆಟ್ ಇದೆ. ಸೊ my ನೈಟ್ ಮಾರ್ಕೆಟ್ ನೋಡಿ ಅಲ್ಲಿ ಏನಾದ್ರು ತಿನ್ನೋಣ ಅಂತ ಹೋಗ್ತಿದ್ದೇವೆ. ಬಟ್ ಒಂದು ತಪ್ಪು ಮಾಡಿದ್ವಿ ಏನಂತ ಹೇಳಿದ್ರೆ, ನಾವು ಮರ್ತ್ ಬಿಟ್ವಿ. ಆ, ನಾವು ಬರೋ ಬರ್ಬೇಕಾದ್ರೆ ಲೇಟ್ ಆಗಿತ್ತು ಈವ್ನಿಂಗ್. ಸೊ ಬ್ಯಾಂಕ್ಸ್ ಎಲ್ಲ ಬಂದಾಗಿದೆ ಅಂತೇಳಿ. ಸೊ ನಾವು ಕನ್ವರ್ಷನ್ ಮಾಡಿಲ್ಲ ಹಣ ಜಾಸ್ತಿ. ಅಲ್ಲಿ ಆ, ಟ್ಯಾಕ್ಸಿಗೆ ಏನ್ ಬೇಕಿತ್ತು ಅಷ್ಟೇ ದುಡ್ಡು ಕನ್ವರ್ಟ್ ಮಾಡಿ ತಕೊಂಡ್ ಬಂದಿದ್ದೇವೆ. ಸೊ ಹಾಗಾಗಿ ಇವಾಗ ಇಲ್ಲಿ ಕ್ಯಾಶ್ ಕೊಡ್ಲಿಕ್ಕೆ ಊಟ ಮಾಡುವಲ್ಲಿ ನಮ್ಮ ಹತ್ರ ಕ್ಯಾಶ್ ಇಲ್ಲ. ನೋಡೋಣ, ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ರೆಸ್ಟೋರೆಂಟ್ ಅಲ್ಲಿ ಕಾರ್ಡ್ ತಕೊಳ್ತಾರ ಅಂತ ಹೇಳಿ ನೋಡ್ಬೇಕು. ಸೊ ಅದೇ ಟ್ರೈ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ ಇವಾಗ, ನೋಡೋಣ ಏನಾಗ್ತದೆ ಅಂತ ಹೇಳಿ.
ಇಲ್ಲಿ ರೆಸ್ಟೋರೆಂಟ್ಸ್ ಕೂಡ ಆಲ್ಮೋಸ್ಟ್ ಟೆನ್ ಥರ್ಟಿ ಲೆವೆನ್ ಒಳಗಡೆ ಎಲ್ಲ ಬಂದಾಗ ಹೋಗ್ತದೆ. ಓಪನ್ ಇರೋ ರೆಸ್ಟೋರೆಂಟ್ಸಲ್ಲಿ ನಾವು ತಿನ್ನುವಂಥ ಐಟಮ್ಸ್ ಏನಾದರೂ ಅವೈಲೇಬಲ್ ಇದೆಯಾ ಅಂತ ಹೇಳಿ ಕೂಡ ನೋಡಬೇಕು. ಫೈನಲಿ ಇಲ್ಲಿ ನಮಗೆ ಒಂದು ರೆಸ್ಟೋರೆಂಟ್ ಸಿಕ್ಕಿದೆ, ಯುನಿ ಯುಪಾನ್ ಅಂತ ಹೇಳಿ. ಇಲ್ಲಿ ನಾವು ತಗೊಂಡಿದ್ದೀವಿ garlic bread, papaya salad with sticky rice, stir fried noodles ಮತ್ತು ಹಾಟ್ ಚಾಕ್ಲೇಟ್.
ಊಟ ಮುಗಿಸಿ ಬಂದ್ವಿ. ಆ, ಊಟ ಚೆನ್ನಾಗಿತ್ತು. ಸ್ಟಿಕ್ಕಿ ರೈಸ್ ಸ್ವಲ್ಪ ಜಾಸ್ತಿ ಡ್ರೈ ಅನ್ಸ್ತು ನನ್ಗೆ, ಬಟ್ ಅದರ್ವೈಸ್ ಬಾಕಿ ಐಟಮ್ಸ್ ಓಕೆ. ಅಲ್ಲಿ ಕಾರ್ಡ್ ಕೂಡ ಅಕ್ಸೆಪ್ಟ್ ಮಾಡಿದ್ರು, but card three percent extra charges ಕೂಡ ಪೇ ಮಾಡ್ಬೇಕಾಯ್ತು. ಯು ಎಸ್ ಅಲ್ಲೇ ಚಾರ್ಜ್ ಮಾಡೋದು ಅವರು, ಇಲ್ಲಿನ ಕರೆನ್ಸಿಯಲ್ಲಿ ಚಾರ್ಜ್ ಮಾಡೋದಿಲ್ಲ ಕಾರ್ಡ್ ಅಲ್ಲಿ. ಬಟ್ ಅಟ್ಲೀಸ್ಟ್ ಒಂದು ಪೇಮೆಂಟ್ ಆಯ್ತು, ಊಟ ಸಿಕ್ತು. ನಾವ್ ಅನ್ಕೊಂಡಿದ್ವಿ ಇಲ್ಲಿ ಏನು ನೈಟ್ ಮಾರ್ಕೆಟ್ ಇದೆ ಅಲ್ಲ, ಅದ್ರಲ್ಲಿ ಜಾಸ್ತಿ ಊಟ ತಿಂಡಿದೆಲ್ಲ ಸ್ಟಾಲ್ಸ್ ಇದೆ ಅಂತ ಎನ್ಸಿದ್ವಿ, ಹೇಗೆ ಕಂಬೋಡಿಯಾದಲ್ಲಿತ್ತಲ್ಲ ಆ ತರ. ಬಟ್ ಇಲ್ಲಿ ಜಾಸ್ತಿ ಆ, ಈ ಬಟ್ಟೆ ಬೇರೆ ಅದ್ರದ್ದೇ ಸ್ಟಾ ಶಾಪ್ಸ್ ಜಾಸ್ತಿ ಇತ್ತು ನೈಟ್ ಮಾರ್ಕೆಟ್. ಮತ್ತದು ಆ, ಎಷ್ಟು ಆ, ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಬಂದಾಗೋಯ್ತು. ಇವಾಗ ಇವನ್ ರೆಸ್ಟೋರೆಂಟ್ಸ್ ಕೂಡ ಎಲ್ಲ ಬಂದಾಗೋದ್ವು. ಸೊ ಲಕಿಲಿ ನಮ್ಗೆ ಊಟ ಎಲ್ಲ ಸಿಕ್ತು. ಇಲ್ಲಾಂತಂದ್ರೆ ನಮ್ಮ ಹತ್ರ ಡಿಹೈಡ್ರೇಟೆಡ್ ಐಟಮ್ ಇತ್ತು, ಬಟ್ ನಾವೇ ಮಾಡ್ಬಿಟ್ಟು ಆ, ತಿನ್ಬೇಕಾ ಅದನ್ನ. ಇವಾಗ ರಾತ್ರಿ ಬ- ಜೋರ್ ಹಸುವಾಗಿತ್ತು, ಅದಕ್ಕೆ ಇಲ್ಲೇ ಊಟ ಮಾಡಿದ್ವಿ. ಸೊ ಇವತ್ತಿಗಿಷ್ಟೇ. ಆ, ಈ ವಿಡಿಯೋ ನಾನು ಇಲ್ಲೇ ಕೊನೆಗೊಳಿಸ್ತಾ ಇದ್ದೀನಿ.
ನಾಳೆ ಆರ್ಮ್ಸ್ ಗಿವಿಂಗ್ ಸೆರೆಮನಿ ನೋಡ್ಲಿಕ್ಕೆ ಹೋಗೋಣ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.